ಕರ್ನಾಟಕ ರಾಜ್ಯ ತೊಗಟವೀರ ಕ್ಷತ್ರಿಯ ಸಂಘವು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶೇಷಾದ್ರಿಪುರಂನಲ್ಲಿ ನೂತನವಾಗಿ ನಿರ್ಮಿಸಿರುವ ವಿದ್ಯಾರ್ಥಿ ನಿಲಯವನ್ನು ಇಂದು ಉದ್ಘಾಟಿಸಿದರು. ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಸುಸಜ್ಜಿತ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ಸಂಘವು ವಿದ್ಯಾರ್ಥಿಗಳಿಗಾಗಿ ದೀರ್ಘಕಾಲಿಕ ಆಸ್ತಿಗಳನ್ನು ಕೊಡುವ ಮೂಲಕ ಮುಂದಿನ ಪರಂಪರೆಗೆ ಮಾದರಿಯಾಗಿದೆ.
ನಮ್ಮ ಮಕ್ಕಳು ಬಹಳ ಎತ್ತರಕ್ಕೆ ಬೆಳಿಬೇಕು ಅಂತ ಮಾತನಾಡ್ತೇವೆ. I A S, I P S, K A S, I F R S, doctors, engineers, ವಿದೇಶಗಳಲ್ಲಿ ಎಲ್ಲ ಕಡೆ ಓಡಾಡಬೇಕು ಅಂತ ಹೇಳಿ. ಆದ್ರೆ ಹಿತೋಪದೇಶದಲ್ಲಿ ಒಂದು ಮಾತನ್ನ ಋಷಿಗಳೇ ಹೇಳ್ತಾರೆ, ಸಿಂಹ ಬಾಯಿ ತೆಗೆದು ಕೂತಿದ್ರೆ ಮೃಗ ಜಿಂಕೆ ಬಾ ನಾನು ಬಂದು ನಿನ್ನ ಬಾಯಲ್ಲಿ ಬೀಳ್ತೇನೆ ಅಂತ ತನ್ನಷ್ಟಕ್ಕೆ ತಾನು ಬೀಳೋದಿಲ್ಲ. ಉದ್ಯಮೇನ ಹಿ ಸಿದ್ಧ್ಯಂತಿ ನ ಮುಖೇ ಪ್ರವಿಶಂತಿ ಮೃಗಾಹ ಅಂತ ಹೇಳಿದ್ದಾರೆ.
ತೊಗಟವೀರ ಕ್ಷತ್ರಿಯ ಸಮಾಜದ ಮುಖಂಡರೆಲ್ಲ ಸೇರಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ತೊಗಟವೀರ ಕ್ಷತ್ರಿಯ ಸಂಘ ಸ್ಥಾಪನೆ ಮಾಡಿ ಅಂದಿನಿಂದ ಇಂದಿನವರೆಗೂ ಉಚಿತ ವಿದ್ಯಾರ್ಥಿ ನಿಲಯ ನಡ್ಸ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ ಸಾಮೂಹಿಕ ವಿವಾಹಗಳನ್ನು ನಡ್ಸ್ಕೊಂಡ್ ಬಂದಿದ್ದಾರೆ. ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಸಮಾಜದವರು ನಡ್ಸ್ಕೊಂಡ್ ಬಂದಿದ್ದಾರೆ. ಅದೇ ರೀತಿ ಈ ಒಂದು ಕಟ್ಟಡ ಸುಮಾರು ಎಂಬತ್ತು ವರ್ಷಗಳ ಕಟ್ಟಡ ಹಳೆಯದಾಗಿತ್ತು. ಆ ಕಟ್ಟಡವನ್ನ ತೆರವುಗೊಳಿಸಿ ನಾವು ಒಂದು ಈ ಭವ್ಯವಾದ ಕಟ್ಟಡವನ್ನ, ವಿದ್ಯಾರ್ಥಿ ನಿಲಯವನ್ನ ಸಮಾಜಕ್ಕೆ ಕೊಡುಗೆಯಾಗಿ ನಾವು ಎಲ್ಲ ತೊಗಟವೀರ ಕ್ಷತ್ರಿಯ ಸಂಘದ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರು ಹಾಗೂ ಎಲ್ಲ ಸಮಾಜದ ಒಂದು ಮುಖಂಡರ, ಬಂಧುಗಳ, ಸ್ನೇಹಿತರ ಎಲ್ಲರೂ ಸಹಕಾರದಿಂದ ಒಂದು ಇವತ್ತು ಒಂದು ಉದ್ಘಾಟನಾ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಬಂಧುಗಳಿಗೆ ನಾನು ಧನ್ಯವಾದಗಳು ತಿಳಿಸ್ತೇನೆ.
ಸೇರಿ ಮಾಡುವಂತ ಕೆಲಸ, ಸಂಘಗಳು ಸಂಘಟನೆಗಳು ಅದು ಆ, ಯಶಸ್ವಿಯಾಗಿ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಈ ರೀತಿಯಾದಂತಹ ಒಂದು ಸೇರಿ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಅಗತ್ಯ. ಯಾರೋ ಒಬ್ರು ಕೂತ್ಕೊಂಡು ಏನು ಮಾಡಕ್ಕಾಗಲ್ಲ, ಎಲ್ಲ ಹತ್ತು ಜನ ಸೇರಿದಾಗಲೇ ಅವಾಗ ಏನಾದ್ರೂ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಈ ಕಟ್ಟಡ ನಿರ್ಮಾಣ ಆಗಿದೆ. ನಾನು ಭೂಮಿ ಪೂಜೆಗೂ ಕೂಡ ಬಂದಿದ್ದೆ, ಮೊದಲಿಗೂ ಚೆನ್ನಾಗಿ ನಡೆದಿದೆ. ಇದರ ಮುಖಾಂತರ ಯಾಕಂದ್ರೆ ವಿದ್ಯಾಭ್ಯಾಸ, ಶಿಕ್ಷಣ ಇದು ಬಹಳ ಮುಖ್ಯ. ಮತ್ತು ನಮ್ಮ ನಿಮ್ಮ ಸಮಾಜ ಏನಿದೆ ಎಲ್ಲ ನೇಗಿಯ ಒಂದು ನೇಕಾರರ ವೃತ್ತಿ ಸೇರಿರ್ತಕ್ಕಂಥ ಸಮಾಜ. ಆದ್ರೆ ಈಗ ಎಲ್ಲ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ತಾ ಇದ್ರೆ ಮಾಡ್ಬೇಕಾಗ್ತದೆ. ಇಲ್ಲದೆ ಹೋದ್ರೆ ನಾವು ನಿಂತ ನೀರಾಗಿರಬಾರ್ದು, ಅದನ್ನ ಮುಂದೆ ಹೋಗ್ತಾ ಇರ್ಬೇಕು. ಮತ್ತು ಸಮಾಜದಲ್ಲಿ ಬೆಳವಣಿಗೆಗಳು ಏನಾಗ್ತಾ ಇರ್ತದೆ ಅದನ್ನ ಹೊಂದ್ಕೊಂಡು ನಾವು ಮುಂದೆ ಹೋಗ್ಬೇಕು. ಇಲ್ಲದೆ ಹೋದ್ರೆ ನಾವು ಹಿಂದೆ ಬೀಳ್ತೀವಿ. ಆ ಕಾರಣದಿಂದ ಇವತ್ತು ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಬೇರೆ ಬೇರೆ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಗ್ರಾಮಗಳಿಂದ ಬರ್ತಕ್ಕಂಥ ಯುವಕರಿಗೆ, ಯುವತಿಯರಿಗೆ ಇಲ್ಲ ಒಂದು ವಿದ್ಯಾರ್ಥಿ ನಿಲಯ.
ಅವಕಾಶ ಸಿಕ್ಕಿದಾಗ ಅವರು ಬೇರೆ ಅವರ ವಿದ್ಯಾಭ್ಯಾಸಕ್ಕೆ ಬಹಳ ಅನುಕೂಲ ಆಗ್ತದೆ. ಸೊ ಖಂಡಿತವಾಗಿಯೂ ಇದು ಒಂದು ಒಳ್ಳೆ ತೀರ್ಮಾನ ಅಂತ ಹೇಳಿ ಈ ಕಟ್ಟಡ ಚೆನ್ನಾಗಾಗಿದೆ. ನಾನು ಬೆಳೆ ಮೇಲೆ ನೋಡ್ಕೊಂಡು ಬಂದಿದ್ದೀನಿ, ತುಂಬಾ ಒಳ್ಳೆ ರೀತಿಯಲ್ಲಿ ಕಟ್ಟಿದ್ದಾರೆ. ಆ, ಇದು ಇದರಿಂದ ನಿಮ್ಮ ಸಮಾಜಕ್ಕೆ, ಸಮಾಜದ ಮುಂದಿನ ಪೀಳಿಗೆಗೆ ಒಂದು ಶಾಶ್ವತವಾದಂತ ಕೊಡುಗೆಯನ್ನು ಕೊಟ್ಟಿದ್ದೀರಾ. ಒಂದು ಪರ್ಮನೆಂಟ್ ಆಗಿ ಒಂದು ಸ್ಥಾಪನೆ ಆಗಿದೆ ಇದು. ಇದು ಇದೇ ರೀತಿ ತಮ್ಮ ಕಾರ್ಯಕ್ರಮಗಳನ್ನು ಮುಂದುವರಿಸ್ಕೊಂಡು ಹೋಗಿ. ನಮ್ಮ ಸರ್ಕಾರ ಎಲ್ಲೇ ಇದ್ರೂ ಕೂಡ ಖಂಡಿತವಾಗಿಯೂ ಯಾವಾಗ ಬೇಕಾದ್ರೂ ಹೇಳ್ಬೋದು, ನಮ್ಮ ಕಾಂಟ್ರಿಬ್ಯೂಷನ್, ನಮ್ಮ ಸಹಕಾರ ಇದ್ದೇ ಇರುತ್ತೆ.